ನಿನ್ನೆ ಬೆಂಗಳೂರಲ್ಲಿ ನಾನು ಪ್ರಚಾರ ಮಾಡುವಾಗ ಹೇಳಿದ್ರು, ಅಣ್ಣ ಮನೆಗೆ ಬಂದು ಒಂದು ಲಕ್ಷ ರೂಪಾಯಿ ಕಾಂಗ್ರೆಸ್ ಅವರು ಕೊಟ್ಟು ಹೋಗಿದ್ರಣ್ಣ. ನಾನು ಹೇಳಿದೆ, ಏನಪ್ಪ ಒಂದು ಲಕ್ಷ ಕೊಡ್ತಾರಾನೆ, ಒಂದು ಲಕ್ಷ ಕೊಟ್ಟಿಲ್ಲಣ್ಣ, ಒಂದು ಪೇಪರ್ ನಲ್ಲಿ ಒಂದು ಲಕ್ಷ ಬರೆದು ಕೊಟ್ಟು ಹೋಗಿದ್ರು. ಸರಿ, ಅದು ಏನ್ ಮಾಡೋಣ ನಾನು? ಅವ್ರೇನ್ ಹೇಳಿದ್ರಣ್ಣ, ಜೂನ್ ನಾಲ್ಕನೇ ತಾರೀಕು ಈ ಪೇಪರ್ ತಗೊಂಡು ಕಾಂಗ್ರೆಸ್ ಆಫೀಸ್ ಬಂದು ನೀವು ಕೊಟ್ಬಿಟ್ಟಿದ್ದೀರಣ್ಣ, ತಕ್ಷಣ ಒಂದು ಲಕ್ಷ ಅಲ್ಲಿಯೇ ಕೊಟ್ಬಿಡ್ತೀವಿ ಅಂತ ಹೇಳಿದ್ರ. ನಾನು ನಾನು ಹೇಳಿದ್ದೀನಿ, ಏನಮ್ಮ ಕಾಂಗ್ರೆಸ್ ಆಫೀಸ್ ಏನ್ ರಿಸರ್ವ್ ಬ್ಯಾಂಕ್ ಆಫೀಸ್ ಹೆಸರಿಗೆ ಚೇಂಜ್ ಮಾಡಿಬಿಟ್ಟಿದಾರ? ಇಲ್ಲ, ನಾವು ಕೊಟ್ಟು ಹೋಗಿದ್ರು, ನೀವು ನೋಡಿ ಅಣ್ಣ, ಇದೆಲ್ಲ ನಿಜವಾನ್ ಹೇಳಿದ್ರು. ಮಿತ್ರರೇ, ನಿಮ್ಮಲ್ಲಿ ಬರ್ತಾರೆ, ಯಾವಾಗ ಬರ್ತಾರನ್ನ ಮೇ ನಾಲ್ಕನೇ ತಾರೀಕು ಬರ್ತಾರೆ. ಮೇ ನಾಲ್ಕನೇ ತಾರೀಕು ರಾತ್ರಿ ಬರ್ತಾರೆ, ಮೇ ಐದನೇ ತಾರೀಕು ರಾತ್ರಿ ಅವ್ರು ತಗೊಂಡು ಬರ್ತಾರೆ. ನೀವು ಬರುವಾಗ ನಮ್ಮಲ್ಲಿ ಈಗಾಗಲೇ ಶುರು ಮಾಡಿದ್ದಾರೆ. ನಾನು ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಮಾಡ್ತೇನೆ, ಅವ್ರು ಕೊಡುವಾಗ ನೀವು ಅಕ್ಸೆಪ್ಟ್ ಮಾಡಿ ಭದ್ರವಾಗಿ ಪೆಟ್ಟಿ ಒಳಗಡೆ ಲಾಕ್ ಮಾಡಿ ಇಟ್ಕೊಂಡು ವಾಪಸ್ ಒಂದು ಪ್ರಶ್ನೆ ಅವರಲ್ಲಿ ಹೇಳ್ಬೇಕು. ಬಹಳ ಸಂತೋಷ. ಜೂನ್ ನಾಲ್ಕನೇ ತಾರೀಕು ಖಂಡಿತವಾಗಿ ವಿಜಯಪುರ ಕಾಂಗ್ರೆಸ್ ಆಫೀಸ್ ಬಂದು ಇದು ಕೊಟ್ಟು ನಾನು ಒಂದು ಲಕ್ಷ ತಗೊಳ್ತೀನಿ, ಸ್ವಲ್ಪ ಖರ್ಚಿದೆ, ಒಂದು ಐದು ಸಾವಿರ ಕೊಟ್ಟು ಹೋಗಿ. ಆವಾಗ ತೊಂಬತ್ತೈದು ಸಾವಿರ ಕೊಟ್ಟಿದ್ದೀರನ್ನ ಸಾಕು, ಸ್ವಲ್ಪ ಮನೆ ಖರ್ಚಿದೆ, ನೀವು ಒಂದು ಲಕ್ಷ ಜೂನ್ ನಾಲ್ಕು ಕೊಡಿಯಪ್ಪ, ಇವಾಗ ಒಂದು ಐದು ಸಾವಿರ ಕೊಟ್ಟೋಗ್ಬಿಟ್ಟಿದ್ದೀರನ, ಜೂನ್ ನಾಲ್ಕನೇ ತಾರೀಕು ತೊಂಬತ್ತೈದು ಸಾವಿರ ಕೊಡಿ ಸಾಕು. ಕಾಂಗ್ರೆಸ್ ಪಕ್ಷ ವಿಜಯಪುರದಲ್ಲಿ ನೆಕ್ಸ್ಟ್ ಡೇ ಬೆಳಗ್ಗೆ ಇರಲ್ಲ, ಎಲ್ಲ ಓಡೋಗ್ತಾರೆ. ತಾವು ಬಹಳ ಕ್ಲಿಯರ್ ಆಗಿ ಅರ್ಥ ಮಾಡಿಕೊಳ್ಬೇಕು. ಈ ಪತ್ರ ಇಟ್ಕೊಂಡು, ಈ ಪ್ರಿಂಟಿಂಗ್ ಮಾಡಿಕೊಂಡು ಕರ್ನಾಟಕದಲ್ಲಿ ಎಲ್ಲಾ ಕಡೆ ತಿರುಗಾಡುವುದು.